ಬಯಲು ಟಿವಿಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಮಗಾಜೆ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಜಮಗಾಜೆ 2025-26ನೇ ಸಾಲಿನ ನಾಮನಿರ್ದೇಶಕನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಬಿ ಆರ್ ಪಾಟೀಲ್ ಪ್ಯಾನೆಲ್ ಭರ್ಜರಿ ಗೆಲುವು ಸಾಧಿಸಿತು. ಇದೇ ವೇಳೆಯಲ್ಲಿ ಜಿಗಡಾಳ ಮುಗಳಕೋಡು ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಮುಖಾಂತರ ಪಟಾಕಿ ಸಿಡಿಸಿ, ಸಿಹಿ ತಿನಿಸಿ ಅಭ್ಯರ್ಥಿಗಳಿಗೆ ಶಾಲು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಗೆಲುವು ಸಾಧನೆಯಾದ ಅಭ್ಯರ್ಥಿ ಸಹಕಾರ ಸಂಘದ ಪತ್ತಿನ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯರು ಯೋಗೇಶ್ ಸಕ್ಕರ್ಗಿ, ಪ್ರಭುಲಿಂಗ್ ಸೊರೆ ಮಾತನಾಡಿದರು. ಇದು ನಮ್ಮ ಗೆಲುವು ಅಲ್ಲ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿ ಮತ್ತು ಮತದಾರ ಪ್ರಭುಗಳು ಅವರ ಗೆಲುವು. ಮತದಾರ ಪ್ರಭುಗಳು ನಮ್ಮನ್ನು ಮತ ಹಾಕಿ ಗೆಲ್ಲಿಸೋಕ್ಕಾಗಿ ಅವರನ್ನು ನಾವು ಚಿರಋಣಿಯಾಗಿರುತ್ತೇವೆ ಎಂದು ಹೃತ್ಪೂರ್ವಕ ವಂದನೆಗಳು ತಿಳಿಸಿದರು. ಇದೇ ವೇಳೆಯಲ್ಲಿ ನಿಂಗರಾಜ್ ಪಾಟೀಲ್, ಹನುಮಂತರಾಯ ಮುಲಿಗೆ, ಮಲ್ಲಿಕಾರ್ಜುನ ಒಡೆಯರ್, ಈರಣ್ಣ ಪಾಟೀಲ್, ಲಕ್ಷ್ಮಣ ಮಂಡೆ, ಮೈನು ಪಟೇಲ್, ಅಪ್ಪಾಸಾಹೇಬ್ ಪಾಟೀಲ್, ನಾಗನಾಥ್ ದೇವಣಗಾಂವ್ ಮತ್ತು ಗೆಲುವು ಸಾಧ್ಯತೆಗಳು ಅಭ್ಯರ್ಥಿಗಳು, ಮತದಾರ ಪ್ರಭುಗಳು, ಏಳು ಹಳ್ಳಿಯ ಗ್ರಾಮದ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಧನ್ಯವಾದಗಳು.
ಸರ್.
ನನ್ನ ಎಲ್ಲ ಮತದಾರ ಪ್ರಭುಗಳಿಗೆ ಧನ್ಯವಾದಗಳು.
ಚುನಾವಣೆ ನಡೆದ ದಿವಸ ಎಲ್ಲ ಮತದಾರರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ ಆರ್ ಪಾಟೀಲ್ ಅಭ್ಯರ್ಥಿಗಳಿಗೆ ನಿಮ್ಮ ಮತವನ್ನು ನೀಡಿ ನಮಗೆಲ್ಲರಿಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ನಮ್ಮ ಎಲ್ಲ ತಂಡದ ವತಿಯಿಂದ ಧನ್ಯವಾದಗಳು.
ಜಮಗಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಮಾನ್ಯ ಶಾಸಕರಾದ ಬಿ ಆರ್ ಪಾಟೀಲ್ ಬೆಂಬಲಿತ ಅಭ್ಯರ್ಥಿಗಳನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತಂದಿದ್ದಕ್ಕಾಗಿ ನಮ್ಮೆಲ್ಲ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರಿಗೂ ಹಾಗೂ ನಮ್ಮೆಲ್ಲ ಕಾರ್ಯಕರ್ತರಿಗೂ ನನ್ನ ವತಿಯಿಂದ ಹಾಗೂ ಈ ಚುನಾವಣೆಯಲ್ಲಿ ಆರಿಸಿ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.